ದುಂಡು ಭೂಮಿಗೆ ಸುತ್ತೋ ಖುಷಿ, ದಟ್ಟ ಮೇಘಕ್ಕೆ ತೇಲೋ ಖುಷಿ, ತುಂಟ ನದಿಗೆ ಓಡೋ ಖುಷಿ, ಪುಂಡ ಗಾಳಿಗೆ ಅಲೆಯೋ ಖುಷಿ, ಖುಷಿ ಖುಷಿಯ ಸಗ್ಗವಿಲ್ಲಿದೆ, ಹಿಗ್ಗು ಕಟ್ಟುವ ಹಗ್ಗವಿಲ್ಲಿದೆ. ನಾಳೆ ಯಾರ್ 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 ಬಲ್ಲರು? ಖುಷಿ ನಾಳೆ ಯಾರ್ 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 ಬಲ್ಲ. Sing and dance, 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 all of you. Life is sweet, sweet like a honeydew. Do-do-do, do-do-do, do-do-do. ದುಂಡು ಭೂಮಿಗೆ ಸುತ್ತೋ ಖುಷಿ, ದಟ್ಟ ಮೇಘಕ್ಕೆ ತೇಲೋ ಖುಷಿ, ತುಂಟ ನದಿಗೆ ಓಡೋ ಖುಷಿ, ಪುಂಡ ಗಾಳಿಗೆ ಅಲೆಯೋ ಖುಷಿ. ಅಂಟದಂತೆ ಕೂರೋದೆ ಇಬ್ಬನಿ ಖುಷಿ, ಹೂವಿಗೋ ಮನಗಳ ಕೆಣಕೋ ಖುಷಿ, ಮನಕೋ ರೆಕ್ಕೆಗಳ ಕಂಡರೆ ಖುಷಿ.
ಮೋಡದಲ್ಲಿ ಮೀಯುವುದೇ ಬೆಟ್ಟದ ಖುಷಿ, ತೀರಕ್ಕೋ ಅಲೆಗಳ ಅಟ್ಟುವ ಖುಷಿ, ಜಲಕ್ಕೋ ಜಾರೋ ಬಂಡೆ ಆಡೋದೇ ಖುಷಿ. ನಮ್ಗೆ ಏನೇನ್ ಬೇಕೋ ಇಲ್ಲಿದೆ.
ನಮ್ಗೆ ಏನ್ ಏನ್ ಬೇಕೋ ಇಲ್ಲಿದೆ.
ನಮ್ಮ ಜಾಣ್ಮೆ ಆಯ್ಕೆಯಲ್ಲಿದೆ.
Sing and dance, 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 all of you. Life is sweet, sweet like a honeydew. Do-do-do, do-do-do, do-do-do. ದುಂಡು ಭೂಮಿಗೆ ಸುತ್ತ ಖುಷಿ,
ದಟ್ಟ ಮೇಘಕ್ಕೆ ತೇಲೋ ಖುಷಿ,
ತುಂಟ ನದಿಗೆ ಓಡೋ ಖುಷಿ,
ಪುಂಡ ಗಾಳಿಗೆ ಅಲೆಯೋ ಖುಷಿ.
ಆ ಬುಕ್ಸ್ಗಳನ್ನು ಪರ್ಫೆಕ್ಟಾಗಿ ಬಳಸ್ಕೋಬೇಕು, ಬಳಸ್ಕೊಳ್ತಾ ಇದ್ದಾರೆ ಅಂತ ನಾನು ಭಾವಿಸ್ತೇನೆ. ಲೈಬ್ರರಿಯಲ್ಲಿ ಸಾಕಷ್ಟು ಬುಕ್ಗಳು ಹಾಗೆ ಇರ್ತವೆ, ಅವನ್ನೆಲ್ಲ ಬಳಸ್ಕೊಂಡು ಓದೋದ್ರ ಬಗ್ಗೆ ಜಾಗೃತಿಯನ್ನು ಮೂಡಿಸ್ತಿದ್ದಾರೆ. ವಿಶೇಷವಾಗಿ ಇಂಥ ಒಂದು ಅತ್ಯುತ್ತಮ ಕೆಲಸವನ್ನು ಮಾಡ್ತಿರ್ತಕ್ಕಂಥ ಮಹಿಳಾ ಶಿಕ್ಷಕರಿಗೆ ನಾನು ವೈಯಕ್ತಿಕವಾಗಿ ಮತ್ತು ಶಾಲಾ ಶಿಕ್ಷಣ ಇಲಾಖೆ ಪರವಾಗಿ ಅಭಿನಂದನೆಯನ್ನು ಸಲ್ಲಿಸ್ತೇನೆ.
ಒಳ್ಳೆ ನಗು ಕಾಣೋದೆ ಕಣ್ಣಿನ ಖುಷಿ, ಹೆಜ್ಜೆಗೋ ನಗುವನ್ನೇ ಕುಣಿಸೋ ಖುಷಿ, ಖುಷಿಗೋ ರಸಿಕರ ಸಂಗವೇ ಖುಷಿ.
ಪ್ರೀತಿಗೆ ಜನುಮದ ಜೋಡಿಯ ಖುಷಿ, ಸ್ನೇಹಕ್ಕೆ ಮಿಲನದಿ ಮಿಡಿಯುವ ಖುಷಿ, ಖುಷಿಗೂ ಬಾಳ ಕೊನೆ ಮರೆಸೋ ಖುಷಿ. ನಾಳೆ ಯಾರ್ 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 ಬಲ್ಲರು, ನಾಳೆ ಯಾರ್ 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 ಬಲ್ಲರು, ಖುಷಿ ಕಾರ್ಬಾರ್ ಹಿಂದೆ ಮಾಡಿರೋ. Sing and dance, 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 all of you. Life is sweet, sweet like a honey dew, do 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 do. ತುಂಡು ಭೂಮಿಗೆ ಸುತ್ತು ಖುಷಿ,
ದಟ್ಟ ಮೇಘಕ್ಕೆ ತೇಲೋ ಖುಷಿ,
ತುಂಟ ನದಿಗೆ ಓಡು ಖುಷಿ.
ಓದಿ ಆ ಶೀರ್ಷಿಕೆ
ಗಾಳಿಗೆ.
ಬೇಕಲ್ಲ ನಮ್ಗದ್ರ ಕಂಪು. ತುಂಬಾ ಚೆನ್ನಾಗಿದೆ. ಅವಳು ಹೇಳಿದ ಕೂಡಲೇ ಈ ಥರ ಒಂದು ರಚನೆ ಆಗಿ ಬಿಡುಗಡೆ ಆಗ್ತಾ ಇದೆ ಅಂದಾಗ ನಂಗೆ ತುಂಬಾ ಖುಷಿ ಆಯಿತು. ಇಲ್ಲಿ ಒಂದೊಂದು ತಿಂಗಳಿಗೆ ಒಂದೊಂದು ಮಾಸಕ್ಕೆ ವಿಶೇಷತೆ ಇದೆ. ಕಲಿಕಾ ಮಾಸ ಎಲ್ಲ ಥರದ್ದು 12ಕ್ಕೆ 12 ಮಾಸದಲ್ಲಿ ಒಂದು ಹೊತ್ತಿಗೆ ಶಬ್ದ ಭಂಡಾರ, ಶಬ್ದಕೋಶ ಏನು ಬೇಕಾದರೂ ಹೇಳ್ಬೋದು, ನೀವು ಹೆಸರು ಕೊಟ್ಕೊಳ್ಳಿ ಇದಕ್ಕೆ. ಈ ಮಲೆನಾಡ ಮಲ್ಲಿಗೆ ನಿಮ್ಮ ಮನೆ ತುಂಬಲಿ ಅಂತ ನನ್ನ ಆಸೆ. ಅವರ ಶ್ರಮ ಕೂಡ ವ್ಯರ್ಥ ಆಗಬಾರ್ದು. ಯಾಕಂದರೆ ಮಕ್ಕಳಿದ್ದಾರೆ, ಎಸ್ಪೆಷಲಿ ಮಕ್ಕಳಿದ್ದಾರೆ. ಆ ಮಕ್ಕಳು ಇರುವಂಥ ಮನೆಯಲ್ಲಿ ಇದು ಖಂಡಿತ ಗೋಡೆಯಲ್ಲಿ ಇರಲೇಬೇಕು ಅಂತ ನಾನು ಭಾವಿಸ್ತೀನಿ.
ಖುಷಿಗೂ ಬಾಳ ಕೊನೆ ಮರೆಸೋ ಖುಷಿ.
ಯಾಕಂದರೆ ಎಲ್ಲ ಮಾಹಿತಿನೂ ಇದರಲ್ಲಿ ಸಂಗ್ರಹ ಮಾಡಿ ತುಂಬ ಕಷ್ಟಪಟ್ಟಿದ್ದಾರೆ.
ನಾಳೆ ಯಾರ್ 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 ಬಲ್ಲರು, ನಾಳೆ ಯಾರ್ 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 ಬಲ್ಲರು, ಖುಷಿ ಕಾರ್ಬಾರ್ ಹಿಂದೆ ಮಾಡಿರು.
ತುಂಬಾ ಚೆನ್ನಾಗಿದೆ ಸರ್, ತುಂಬಾ ಚೆನ್ನಾಗಿದೆ ಸರ್. ಎಲ್ಲ ಥರದ ಎಲ್ಲ ಥರ ಇದಿದೆ.
Sing and dance, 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 all of you.
ಕೆಲವು ಒಳ್ಳೊಳ್ಳೆ ತುಂಬಾ ಎಲ್ಲ.
Life is sweet, sweet like a honey dew.
Malenadu ಮಲ್ಲಿಗೆ ಅನ್ನುವಂಥ ಕ್ಯಾಲೆಂಡರ್ನ ಮಕ್ಕಳಿಗೆ ಉಪಯುಕ್ತವಾಗೋ ರೀತಿಯಲ್ಲಿ ಕನ್ನಡಕ್ಕೆ ಮತ್ತು ನಮ್ಮ ಶಿವಮೊಗ್ಗ ಜಿಲ್ಲೆಗೆ ಸಂಬಂಧಪಟ್ಟಂಥ ಇತಿಹಾಸ ಮತ್ತು ಸ್ಥಳಗಳಿಗೆ ಸಂಬಂಧಪಟ್ಟಂತಹ ಅಪೂರ್ವವಾದಂಥ ಮಾಹಿತಿಯನ್ನು ನಮ್ಮ ಶಿಕ್ಷಕರು ತಯಾರು ಮಾಡಿದ್ದಾರೆ. ಆ ಒಂದು ನಿಟ್ಟಿನಲ್ಲಿ ಹೆಚ್ಚು ಉಪಯುಕ್ತವಾಗಿರುವಂಥ ಇಂಥ ಒಂದು ಕ್ಯಾಲೆಂಡರ್ ರಚನೆ ಮಾಡಿರುವಂಥ ತಂಡಕ್ಕೆ ಆ ಇಲಾಖೆ ಪರವಾಗಿ ತುಂಬು ಹೃದಯದ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೀವಿ. ಇದೇ ರೀತಿಯಾಗಿರುವಂತಹ ನೂತನವಾಗಿರುವಂತಹ ಆವಿಷ್ಕೃತವಾಗಿರುವಂತಹ ಚಟುವಟಿಕೆ ಕೈಗೊಳ್ಳೋದ್ರ ಮೂಲಕವಾಗಿ ಮಕ್ಕಳಿಗೆ ಪ್ರೇರೇಪಣೆ ಕೊಡುವಂಥ ಕೆಲಸವನ್ನ ನಮ್ಮ ಶಿಕ್ಷಕರು ಮಾಡಲಿ ಅಂತ.
ಹಿಕ್ಕು ಕಟ್ಟುವ
ಹಗ್ಗವಿಲ್ಲಿದೆ.
ನಾಳೆ ಯಾರ್ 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 ಬಲ್ಲರು,
ನಾಳೆ ಯಾರ್ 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 ಬಲ್ಲರು.
ಖುಷಿ ಕಾರ್ಬಾರ್ ಹಿಂದೆ ಮಾಡಿರು. Sing and dance, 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 all of you. Life is sweet, sweet like a honeydew. Sing and dance, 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 all of you. Life is sweet, sweet like a honeydew. Sing and dance, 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 all of you. Life is sweet, sweet like a honeydew.